ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, DV ಸದಾನಂದಗೌಡರು ಕಾಂಗ್ರೆಸ್ನ ಆಫರ್ನ ತಿರಸ್ಕರಿಸಿದ್ದಾರೆ. ಬಿಜೆಪಿ ಪಕ್ಷವನ್ನ ತ್ಯಜಿಸುವ ತೀರ್ಮಾನದಿಂದ ಹಿಂತಿರುಗಿದ್ದಾರೆ. ಅವರು ಯೂಟರ್ನ ತೆಗೆದುಕೊಂಡಿದ್ದಾರೆ ಅಂತ ಬೇಕಾದರೂ ಹೇಳ್ಬೋದು. ಯಾಕಂದರೆ ಮೊನ್ನೆ ಅವರು ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳಿಕೆಯನ್ನೇ ಕೊಟ್ಟಿದ್ದರು, ಹೌದು ಕಾಂಗ್ರೆಸ್ ನಾಯಕರು ನನಗೆ ಆಫರ್ನ ಕೊಟ್ಟಿದ್ದಾರೆ, ನಾನು ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇನೆ, ನನ್ನ ಕುಟುಂಬದವ್ರ ಜೊತೆ ಚರ್ಚೆ ಮಾಡಿ ಆ ನಂತರ ಸುದ್ದಿಗೋಷ್ಠಿಯಲ್ಲಿ ನನ್ನ ತೀರ್ಮಾನವನ್ನು ಹೇಳ್ತೇನೆ ಅಂದಿದ್ರು. ಇನ್ಫ್ಯಾಕ್ಟ್ ನಿನ್ನೆನೇ ಅವರು ಪ್ರೆಸ್ ಮೀಟ್ ಮಾಡಬೇಕಿತ್ತು, ಆದರೆ ಇವತ್ತೂ ಮಾಡಲಿಲ್ಲ. ಯಾಕೆ? ಸದಾನಂದ ಗೌಡರಿಗೆ ಕೊಟ್ಟಂಥ ಆಫರ್ ಏನು? BJP ಕೊಟ್ಟ ಆಫರ್ ಏನು? BJPಯ ಯಾವ ಆಫರ್ನ ಒಪ್ಪಿ ಸದಾನಂದ ಗೌಡರು ತಮ್ಮ ತೀರ್ಮಾನದಿಂದ ಹಿಂದೆ ಸರಿದ್ರು? ಈ ಯೂ ಟರ್ನ್ಗೆ ಕಾರಣ ಏನು? ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈ ತಪ್ಪಿದ್ದು ಈಗ ಯಾವ ಕಾರಣಕ್ಕಾಗಿ ಆ ಅಸಮಾಧಾನವನ್ನು ಸದಾನಂದ ಗೌಡರು ಮರೆತರು? ಎಸ್, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ. ಸಂಧಾನ ಮಾಡಿದವರು ಯಾರು, ಏನು ಆಫರ್ ಕೊಟ್ಟರು, ಯಾವ ಕಾರಣಕ್ಕಾಗಿ ಸದಾನಂದ ಗೌಡರು ಒಪ್ಕೊಂಡ್ರು, ಇವೆಲ್ಲ ಪ್ರಶ್ನೆಗಳಿಗೂ ಉತ್ತರ ಇದೆ. ನೋಡಿ, ಬಹಳ ಮುಖ್ಯವಾಗಿ ಸದಾನಂದ ಗೌಡರು ಇವತ್ತು ಇದ್ದಕ್ಕಿದ್ದ ಹಾಗೆ ಮಂಗಳೂರಿಗೆ ಹೋದರು. ಸುಳ್ಯಾಗೆ ಹೋಗಿ ಅಲ್ಲಿ ಕೆಲವು ಪ್ರಮುಖರನ್ನ ಭೇಟಿಯಾದರು. ನೀವು ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಮಂಗಳೂರಿಗೆ ಹೋಗಿ ಅಲ್ಲಿ ಕೆಲವು ಪ್ರಮುಖರು ಅಂದರೆ ಅದು ಬೇರೆ ಯಾರು ಅಲ್ಲ, ಸಂಘ ಪರಿವಾರದ ಪ್ರಮುಖರನ್ನೇ ಭೇಟಿಯಾದರು. ಸದಾನಂದ ಗೌಡರ ಅಸಮಾಧಾನ ಏನಿತ್ತು ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಆಫರ್ ಬಂದ ಬಗ್ಗೆ ಯಾವಾಗ ಸದಾನಂದ ಗೌಡರು ಬಹಿರಂಗವಾಗಿ ಹೇಳ್ಕೊಂಡ್ರು, ಯಾವಾಗ ನಾನು ನಾಳೆ ಸುದ್ದಿಗೋಷ್ಠಿಯಲ್ಲಿ ತೀರ್ಮಾನವನ್ನು ಪ್ರಕಟಿಸ್ತೀನಿ ಅಂದರು, ಆಗಲೇ ಸಂಘದ ನಾಯಕರು ಅವ್ರನ್ನ ಸಂಪರ್ಕ ಮಾಡಿದ್ರು. ಯಾವುದೇ ಕಾರಣಕ್ಕೂ ಕೂಡ ದುಡುಕಿ ತೀರ್ಮಾನವನ್ನು ಮಾಡಬೇಡಿ, ಪಕ್ಷ ನಿಮಗೆ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ, ಕೇಂದ್ರ ಸಚಿವರನ್ನಾಗಿ ಮಾಡಿದೆ, ನಿಮಗೆ ಇನ್ನೂ ಕೂಡ ಭವಿಷ್ಯ ಇದೆ. ಟಿಕೆಟ್ ಕೈ ತಪ್ಪಿ ಹೋದ ಕೂಡಲೇ ನಿಮ್ಮ ಭವಿಷ್ಯವೇ ಮುಗಿದೋಯ್ತು ಅಂತ ಅಲ್ಲ, ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ಸದ್ಯಕ್ಕೆ ಯಾವುದೇ ತೀರ್ಮಾನವನ್ನು ಘೋಷಣೆ ಮಾಡಬೇಡಿ, ಬಂದು ನಮ್ಮನ್ನು ಭೇಟಿ ಮಾಡಿ, ಮುಂದಿನದೆಲ್ಲವನ್ನೂ ಕೂಡ ಮುಖತಃ ಚರ್ಚೆ ಮಾಡೋಣ ಅನ್ನುವಂಥ ಮಾತನ್ನು ಸಂಘ ಪರಿವಾರದ ನಾಯಕರು ಹೇಳಿದರು. ಈ ಕಡೆ ಕಾಂಗ್ರೆಸ್ಸಿಂದ DK Shivakumar ಅವರು, ನೋಡಿ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ನಿಮಗೆ ಕೊಡ್ತೀವಿ, ಬನ್ನಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ. ಯಾಕಂದರೆ ಕೊಡಗು ಭಾಗದಲ್ಲಿ ಅರೆ ಒಕ್ಕಲಿಗ ಸಮುದಾಯದವರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ನೀವು ಅವರ ಮತವನ್ನು ಸೆಳೆಯಬಹುದು. ಹಾಗೆ ಮೈಸೂರಿನಲ್ಲೂ ಒಕ್ಕಲಿಗರಿದ್ದಾರೆ, ಒಂದು ಪ್ರಯತ್ನವನ್ನು ಈ ಭಾಗದಲ್ಲಿ ಮಾಡಿ ಅನ್ನುವಂಥ ಆಫರ್ನ DK Shivakumar ಅವರು ಕೊಟ್ಟರು. ಆದರೆ ಸದಾನಂದ ಗೌಡರಿಗೆ ಮೈಸೂರಿಗೆ ಹೋಗಲಿಕ್ಕೆ ಅಷ್ಟರ ಮಟ್ಟಿಗೆ ಮನಸ್ಸಿರಲಿಲ್ಲ. ಯಾಕಂದರೆ ಮೈಸೂರು ಭಾಗದಲ್ಲಿ ಖಂಡಿತವಾಗಿಯೂ ಮೋದಿ ಅವರ ಅಲೆಯ ಪ್ರಭಾವ ಇರೋದ್ರಿಂದ ಅಲ್ಲಿ ನಾಳೆ ಹೆಚ್ಚು ಕಡಿಮೆ ಆಗ್ಬೋದು ಫಲಿತಾಂಶ ಅನ್ನುವಂಥ ಆತಂಕ ಇತ್ತು. ಅದೇ ಉಡುಪಿ ಚಿಕ್ಕಮಗಳೂರು ಅವರಿಗೆ ಒಂದು ಆಲೋಚನೆ ಮಾಡುವಂಥ ಸಾಧ್ಯತೆ ಇತ್ತು, ಮಂಗಳೂರು ಒಂದು ಆಲೋಚನೆ ಮಾಡುವಂಥ ಸಾಧ್ಯತೆ ಇತ್ತು, ಬೆಂಗಳೂರು ಉತ್ತರ ಒಂದು ಆಲೋಚನೆ ಮಾಡುವಂಥ ಸಾಧ್ಯತೆ ಇತ್ತು. ಆದರೆ ಕಾಂಗ್ರೆಸ್ ಆ ಮೂರು ಟಿಕೆಟನ್ನು ಈಗಾಗಲೇ ಫೈನಲ್ ಮಾಡಾಗಿದೆ. ಹೀಗಾಗಿ ಸದಾನಂದ ಗೌಡರು ಮೈಸೂರು ಕೊಡಗು ಬೇಡ ಅನ್ನುವ ತೀರ್ಮಾನಕ್ಕೆ ಬಂದ ಮೇಲೆ ಸಂಘದ ನಾಯಕರ ಕರೆಗೆ ಹೋಗೊಟ್ಟು ಮಂಗಳೂರಿಗೆ ಹೋಗಿ ಈ ಸಭೆಯಲ್ಲಿ ಭಾಗವಹಿಸಿದರು. ನೋಡಿ, BJP ವತಿಯಿಂದ ಸಂಘದ ನಾಯಕರು ಅವರಿಗೆ ಕೊಟ್ಟ ಆಫರ್ ಏನು ಅಂದರೆ, ನಂಬರ್ 1, ಮುಂದಿನ ದಿನಗಳಲ್ಲಿ ನಿಮಗೆ ಸೂಕ್ತ ಸ್ಥಾನಮಾನವನ್ನು ಕಲ್ಪಿಸ್ತೀವಿ. ಅದು ರಾಜ್ಯಪಾಲರ ಸ್ಥಾನಮಾನ ಆಗಿರ್ಬೋದು ಅಥವಾ ಪರ್ಯಾಯವಾದಂಥ ಯಾವುದೇ ತಮ್ಮ ಹಿರಿತನಕ್ಕೆ ತಕ್ಕುದಾದ ಸೂಕ್ತ ಸ್ಥಾನಮಾನವನ್ನು ಕೊಡ್ತೇವೆ, ನಂಬರ್ 1 ಹೇಳಿದ್ರು. ಎರಡನೇದು, ಡೆಲ್ಲಿಯಿಂದ ಒಂದು ಇನ್ಫಾರ್ಮೇಷನ್ ಬಂತು ನೋಡಿ, ಚಿಕ್ಕಬಳ್ಳಾಪುರಕ್ಕೆ ಇನ್ನೂ ಕೂಡ ಫೈನಲ್ ಆಗಿಲ್ಲ, ನೀವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಲೇಬೇಕು ಅನ್ನುವಂಥ ಹಠ ನಿಮಗಿದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ತೆಗೆದುಕೊಳ್ಳಿ. ಟಿಕೆಟನ್ನು ಬದಲಾವಣೆ ಮಾಡುವಂಥ ಪದ್ಧತಿ ನಾವು ಈ ಬಾರಿ ಅನುಸರಿಸ್ತಾ ಇಲ್ಲ. ಹಾಗೇನಾದರೂ ಮಾಡಿದ್ದೇ ಆದರೆ ಅದು ಪಾಲಿಸಿ ಮ್ಯಾಟರ್ ಆಗುತ್ತೆ. ದೇಶಾದ್ಯಂತ ಹಲವು ಕ್ಷೇತ್ರಗಳಲ್ಲಿ ಈ ಕೂಗು ಎದ್ದೇಳುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಟಿಕೆಟನ್ನು ನಾವು ಬದಲಾವಣೆ ಮಾಡೋದಿಲ್ಲ, ಟಿಕೆಟನ್ನು ಬದಲಾಯಿಸೋದಿಲ್ಲ. ಆದರೆ ನೀವು ಬೇಕಾದರೆ ಚಿಕ್ಕಬಳ್ಳಾಪುರ ಕೊಡ್ತೀವಿ, ಹೋಗ್ತೀರಾ ಕೇಳಿದ್ರು. ಆದರೆ ಸದಾನಂದ ಗೌಡರಿಗೆ ಚಿಕ್ಕಬಳ್ಳಾಪುರಕ್ಕೆ ಹೋಗಲಿಕ್ಕೆ ಅಷ್ಟರ ಮಟ್ಟಿಗೆ ಮನಸ್ಸಿಲ್ಲ. ಯಾಕಂದರೆ ನೆವರ್ ಕನೆಕ್ಟೆಡ್, ಅವರು ಚಿಕ್ಕಬಳ್ಳಾಪುರಕ್ಕೆ ಯಾವತ್ತೂ ಕನೆಕ್ಟ್ ಆದವರೇ ಅಲ್ಲ. ಹಾಗೆ ಅಲ್ಲಿ ಹಿಂದುಳಿದ ವರ್ಗದ ನಿರ್ಣಾಯಕ ಸಂಖ್ಯೆಯ ಮತಗಳಿವೆ, ಅಲ್ಪಸಂಖ್ಯಾತ ಸಮುದಾಯದ ಬಹಳ ದೊಡ್ಡ ಸಂಖ್ಯೆಯ ಮತಗಳಿವೆ. ಇವೆಲ್ಲವನ್ನು ಕೂಡ ಆಲೋಚನೆ ಮಾಡಿ ಅವರು ಬೇಡ ಅನ್ನುವ ತೀರ್ಮಾನಕ್ಕೆ ಬಂದರು. ಸಂಘದ ಪ್ರಮುಖರು, ಬಹಳ ಮುಖ್ಯವಾಗಿ ಸಂಘದಲ್ಲಿ ದತ್ತಾತ್ರೇಯ ಹೊಸಬಾಳೆಯವರು ಹಾಗೂ CR ಮುಕುಂದರವರು ಇಬ್ಬರೂ ಕೂಡ ಸದಾನಂದ ಗೌಡರ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಅವರ ಮಾತುಕತೆಯ ಫಲವಾಗಿ ಸದಾನಂದ ಗೌಡರು ಕಾಂಗ್ರೆಸ್ಗೆ ಹೋಗಬೇಕು ಅನ್ನುವ ನಿಟ್ಟಿನಲ್ಲಿ, ಕಾಂಗ್ರೆಸ್ನಿಂದ ಬಂದಂಥ ಆಫರ್ನ ಪರಿಶೀಲಿಸಬೇಕು ಅನ್ನುವ ನಿಟ್ಟಿನಲ್ಲಿ ಏನೊಂದು ತೀರ್ಮಾನವನ್ನು ಮಾಡ್ತಾ ಇದ್ರು, ಅದರಿಂದ ಹಿಂದೆ ಸರಿದಿದ್ದಾರೆ. ಸದಾನಂದ ಗೌಡರು ಬಿಜೆಪಿಯಲ್ಲೇ ಉಳಿತಾರೆ. ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆಯವರ ಪರವಾಗಿ ಪ್ರಚಾರವನ್ನೂ ಮಾಡ್ತಾರೆ, ಮಂಗಳೂರಿನಲ್ಲೂ ಕೂಡ ಪ್ರಚಾರ ಮಾಡ್ತಾರೆ, ರಾಜ್ಯಾದ್ಯಂತ ಹಲವು ಕ್ಷೇತ್ರಗಳಿಗೆ ಅವರು ಓಡಾಡ್ತಾರೆ. ಆದರೆ ಈ ಬಾರಿ ಸ್ಪರ್ಧಾ ಕಣದಲ್ಲಿ ಸದಾನಂದ ಗೌಡರು ಇರೋದಿಲ್ಲ. ಭವಿಷ್ಯದಲ್ಲಿ ಅವರಿಗೆ ಸೂಕ್ತ ಸ್ಥಾನಮಾನ ನೀಡುವಂಥ ಭರವಸೆಯನ್ನು ಸಂಘ ಪರಿವಾರದ ಪ್ರಮುಖರು ಹಾಗೂ ಬಿಜೆಪಿಯ ಪ್ರಮುಖರು ನೀಡಿರುವ ಹಿನ್ನೆಲೆಯಲ್ಲೇ ಸದಾನಂದ ಗೌಡರು ಬಿಜೆಪಿಯಲ್ಲೇ ಉಳಿದಿದ್ದಾರೆ. ಸದಾನಂದ ಗೌಡರ ಈ ತೀರ್ಮಾನ ಸರಿಯೇ ತಪ್ಪೆ? ಅವರಿಗೆ ಟಿಕೆಟ್ ತಪ್ಪಿ ಹೋದರೂ ಕೂಡ ಈಗ ಸಂಘದ ಹಾಗೂ ಪಕ್ಷದ ಪ್ರಮುಖರ ಮಾತು ಕೇಳಿ ಬಿಜೆಪಿಯಲ್ಲೇ ಉಳಿಯುತ್ತಿರುವಂಥ ತೀರ್ಮಾನ ಸರಿಯೇ ತಪ್ಪೆ? ಕಾಂಗ್ರೆಸ್ನ ಆಫರ್ನ ಒಪ್ಪಿ ಹೋಗಬೇಕಿತ್ತ ಅವರು, ಅಥವಾ ಇಲ್ಲೇ ತಾಳ್ಮೆಯಿಂದ ಇದ್ದು ಕಾಯೋದು ಒಳ್ಳೆಯದು ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.